ಈ ತೆಂಗಿನಕಾಯಿನ ಯಾಕೆ ಹೊಡಿತೀವಿ ನಾವು? Abhivrudhi lifestyle ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ಬಹಳ ವಿಭಿನ್ನವಾದಂಥ ಒಂದು ಮಾಹಿತಿನ ಕೊಡ್ತಾ ಇದೀನಿ. ತುಂಬಾ ಜನ ಗೊತ್ತೇ ಇದೆ, ನಾವು ಕಾಯಿ ಅಂತೂ ಹೊಡಿತಾ ಇರ್ತೀವಿ. ಈ ತೆಂಗಿನಕಾಯಿನ ಯಾಕೆ ಹೊಡಿತೀವಿ ನಾವು? ನೋಡಿ, ಈ ತೆಂಗಿನಕಾಯಿಲಿ ಒಂದು ಅದ್ಭುತವಾದಂಥ ಒಂದು ಶಕ್ತಿ ಇದೆ. ನೋಡಿ, ಇದು ನಮ್ಮ ತ್ರಿಗುಣ ಶಕ್ತಿ ಅಂತ ಹೇಳ್ತೀವಿ. ತ್ರಿಗುಣ ಶಕ್ತಿ ಅಂದ್ರೆ ಏನು? ನಮ್ಮ ರಜಸ್, ತಮಸ್ ಮತ್ತೆ ಸಾತ್ವಿಕ ಅಂತ, ಸತ್ವ ಅಂತ ಕರೀತಾರೆ. ಸೊ ಈ ಫಸ್ಟ್ ಬರುವಂಥದ್ದು ತಮಸ್. ತಮಸ್ ಅನ್ನೋದೇನು? ನಮ್ಮ ಲೇಸಿ ಎನರ್ಜಿ. ಸೊ ಆ ತಮಸ್ ಗುಣ ನಮ್ಮಲ್ಲಿ ಹೋಗ್ಬೇಕು ಅನ್ನೋದಕ್ಕೆ ಆ ಆಚೆ ಇದೆಯಲ್ಲ ಕೊಬ್ಬರಿದು ಲಾಸ್ಟಲ್ಲಿ ಬ್ರೌನ್ ಕಲರ್ ಏನ್ ಬರುತ್ತೆ, ತೆಂಗಿನ ಚಿಪ್ಪು ಅಂತ ಏನು ಕರಿತೀವಿ, ಅದನ್ನ ಒಡೆಯೋದ್ರಿಂದ ನಮ್ಮಲ್ಲಿ ಇರ್ತಕ್ಕಂಥ ತಮಸ್ ಭಾವನೆಗಳು, ತಮಸ್ ಅಂದ್ರೆ ಆ ಲೇಸಿನೆಸ್, ಅದು ನಮ್ಮ ಅಹಂಕಾರ, ನಮ್ಮ ಈಗೋ, ಅದನ್ನೆಲ್ಲ ಒಡೆದಾಕುವಂಥದಕ್ಕೆ ಪ್ರತಿರೂಪ ಅದು. ಅದ್ರ ಜೊತೆಯಲ್ಲಿ ನೆಕ್ಸ್ಟ್ ಬರುವಂಥದ್ದು ರಜಸ್. ರಜಸ್ ಅಂದ್ರೆ ಏನು? ಆ ತೆಂಗಿನಕಾಯಿ ಏನಿರುತ್ತೆ ಒಳಗಡೆ, ಆ ಕ್ರೀಮಿ ಲೇಯರ್ ಏನಿರುತ್ತೆ, ಅದು ನಮ್ಗೆ ಅದ್ಭುತವಾದಂಥ ಗ್ರೋತ್ನ ಸೂಚಿಸುತ್ತೆ. ಅದು ಗ್ರೋತ್ನ ಸೂಚಿಸುತ್ತೆ. ಅದೇ ಹೆಚ್ಚಾಗಿದೆ ಆದ್ರೆ ಅದು ಆಳು ಆಳ ಕೂಡ ಹೋಗ್ಬಿಡುತ್ತೆ. ಕಾಯಿ ಕೆಡೋದ್ ನೋಡಿದ್ದೀರಾ ಅಲ್ವಾ? ಸೊ ಯಾವುದೂ ಅಷ್ಟೇ ಹೆಚ್ಚು ಆಗ್ಬಾರ್ದು, ಯಾವುದೂ ಅಷ್ಟೇ ತುಂಬಾ ನಾವು ಕ ನಮ್ ತುಂಬಾ ನಾವು ಎಲ್ಲದರಲ್ಲೂ ಗ್ರೇಟ್ ಅಂತಾನೂ ಹೇಳ್ಕೊಳಕ್ ಹೋಗ್ಬಾರ್ದು. ರಜಸ್ ಗುಣ ಅಂದ್ರೆ ಏನು? ಎಲ್ಲ ನಾನೇ, ಎಲ್ಲ ನನ್ನಿಂದನೇ, ಎಲ್ಲ ನಾನೇ ಅನ್ನೋದು ರಜಸ್ ಗುಣ ಆಗುತ್ತೆ. ಅಥವಾ ಅವ್ರು ಕೂತ್ ಕಡೆ ಕೂರಲ್ಲ, ಎಲ್ಲಾದ್ರಲ್ಲೂ ಅವರೇ ತೋರ್ಸ್ಕೊಬೇಕು, ಪ್ರೊಜೆಕ್ಟ್ ಮಾಡ್ಕೊಬೇಕು, ನಾನೇ ಗ್ರೇಟ್ ಅನ್ನೋದನ್ನ ತೋರ್ಸ್ಕೊಬೇಕು. ಸೊ ಅದು ಅತಿ ಹೆಚ್ಚಾದಾಗ ಎಲ್ಲೋ ಒಂದ್ ಕಡೆ ಅಹಂಕಾರ ಬಂದ್ಬಿಡತ್ತೆ. ಸೊ ಕಾಯಿ ರೂಪದಲ್ಲಿ ಹೇಳ್ತಾ ಇದಾರೆ ನೋಡಿ, ಒಂದು ಆ ತಮಸ್ ಗುಣ. ತಮಸ್ ಅಂದ್ರೆ it is a hard nut to crack ಅಂತ ಹೇಳ್ತೀವಿ. ಅಂದ್ರೆ ಅದ್ರ ಶೆಲ್ಲು ಅಷ್ಟು ಗಟ್ಟಿ ಇರುತ್ತೆ, ಅದ್ರ ಚಿಪ್ಪು ಅಷ್ಟು ಗಟ್ಟಿ ಇರುತ್ತೆ. ಅದನ್ನ ಒಡೆಯೋದ್ರ ಮುಖಾಂತರ ಆನಂತರ ಬರುವಂತ ಕಾಯಿ ಏನಿದೆ ಅದು ನಮ್ಮ ಗ್ರೋತ್. ಅದರಿಂದ ನಮ್ಮ ಪ್ರೀತಿ ಪ್ರತಿಫಲನೂ ಪಡ್ಕೊಬೋದು, ನಮ್ಮ ಏಳಿಗೆನೂ ಪಡ್ಕೊಬೋದು. ಅದೇ ಆ ಗುಣನ ನಮ್ಗೆ ಹೆಚ್ಚಾದಾಗ ಅಹಂಕಾರ ಕೂಡ ಬರ್ತದೆ. ಸೊ ಅದ್ರಲ್ಲಿ ಆಳ್ ಕೂಡ ಆಗತ್ತೆ, ಅದನ್ನು ಕೂಡ ನೋಡ್ಕೊಬೇಕಾಗತ್ತೆ. ನೆಕ್ಸ್ಟ್ ಬರೋ ಅಂಥದ್ದು ಆ ಕಾಯಿ ಒಳಗಡೆ ಇರುವಂತ ಆ ನೀರು, ಆ ತಂಪಾದ ನೀರು, ಅದೇನ್ ಸೂಚನೆ ಕೊಡುತ್ತೆ ಅಂದ್ರೆ ಅದು ಸತ್ವ ಗುಣನ ಸೂಚಿಸುತ್ತೆ, ಆ ಸಾತ್ವಿಕ ಗುಣನ ಸೂಚಿಸುತ್ತೆ. ಸತ್ವ ಸತ್ವ ಗುಣ ಅಂದ್ರೆ ಏನು? ನಮ್ಮ ಇನ್ನರ್ ಪೀಸ್, ನಮ್ಮ ನಮ್ಮ ಮನಃಶಾಂತಿ, ನಮ್ಗೆ ಒಂಥರ ತಿಳಿಯಾದಂತ ಒಂದು ವಾತಾವರಣ. ನಮ್ಮ ಮನಸ್ಸು ತಿಳಿ ಇದ್ದಾಗ ನಮ್ಮ ಜೀವನದಲ್ಲಿ ನಾವ್ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ನೋಡಿ, ಆ ತೆಂಗಿನಕಾಯಲ್ಲಿ ತ್ರಿಗುಣ ಶಕ್ತಿ, ಈ ಮೂರು ಗುಣಗಳು ಕೂಡ ಅದ್ರಲ್ಲಿ ಅಡಗಿದೆ. ಸೊ ಆ ತೆಂಗಿನಕಾಯಿನ ನಾವು ಒಡೆಯೋದ್ರಿಂದ ನಮ್ಮಲ್ಲಿ ಆ ಮೂರು ಗುಣಗಳು ಕೂಡ ಹೋಗಿ ನಾವೊಂದು ಪರಿಪಕ್ವವಾಗಿ, ಅಂದ್ರೆ ನಾವೊಂದು ಯಾವಾಗ ಪರಿಪೂರ್ಣ ಮನುಷ್ಯ ಅಂತ ಏನ್ ಹೇಳ್ತೀವಿ, ನಮ್ಮ ಬಿಹೇವಿಯರ್ ಕೂಡ ಆ ರೀತಿ ಪರಿಪೂರ್ಣವಾಗ್ಲಿ.
ಆ ರೀತಿ ಆ ನೀರಿನ ಆ ತಣ್ಣೀರಿಂದ ಏನು ಬರುತ್ತೋ ಅಷ್ಟು ತಣ್ಣಗೆ ನಮ್ಮ ಜೀವನ ಚೆನ್ನಾಗಿರ್ಲಿ. ಸೊ ಯಾವಾಗ್ಲೂ ಅಷ್ಟೇ ಕಾಯಿ ಹೊಡಿಬೇಕಾರೆ ನೀವು ಅದನ್ನ ಯಾವಾಗ್ಲೂ ನೆನ್ಸ್ಕೊಳ್ತಾ ಬನ್ನಿ. ಆ ಕಾಯಲ್ಲಿರೋ ತ್ರಿಗುಣ ಶಕ್ತಿ ತರಾನೇ ನಮ್ಮ ಬಿಹೇವಿಯರ್ ಎಲ್ಲ, ನಮ್ಮ ಭಾವನೆಗಳೆಲ್ಲ, ನಮ್ಮ ಎಲ್ಲವೂ ಕೂಡ ಪರಿಪಕ್ವವಾಗ್ಲಿ, ನಾವು ಕೂಡ ಒಂದು ಒಳ್ಳೆ ಮನುಷ್ಯನಾಗಿ ಬದುಕುವಂಥದ್ದಾಗ್ಲಿ ಅಂತ ಉದ್ದೇಶಕ್ಕೋಸ್ಕರನೇ ಆ ಕಾಯಿನ ಅರ್ಪಣೆ ಮಾಡಿ ಆ ದೇವ್ರನ್ನ ಪೂಜೆ ಮಾಡುವಂಥದ್ದು. ಸೊ ಈ ಸಾಕಷ್ಟು ಜನರೊಂದಿಗೆ ಈ ಮಾಹಿತಿಗಳನ್ನ ಶೇರ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದೀನಿ. ವಂದನೆಗಳು.